ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. 2022ರ ಕೊನೆಯ ದಿನ, ನಾಳೆ 2023 ಪ್ರಾರಂಭ ಆಗುತ್ತೆ ರಾತ್ರಿ 12 ಗಂಟೆಗೆ ಹೊತ್ತಿಗೆ ಇವತ್ತು. ಸೊ ತಮಗೆಲ್ಲ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷ ತಮ್ಮ ಬದುಕಿನಲ್ಲಿ ಶಾಂತಿಯನ್ನು, ನೆಮ್ಮದಿಯನ್ನು, ಸಂತೋಷವನ್ನು ಕೊಡಲಿ ಅಂತ ಹಾರೈಸ್ತೇನೆ. ಇವತ್ತು ನಾನು ಮಾತನಾಡುತ್ತಿರುವ ವಿಚಾರ, ಈ ಒಂದು ವರ್ಷದ ಕೊನೆಯ ದಿನ ನಿಂತು ಆಲೋಚನೆ ಮಾಡ್ತಾ ಇದ್ದೀನಿ. ಈ ದೇಶದಲ್ಲಿ ಯಾರು ಅತಿ ಹೆಚ್ಚು ಪವರ್ಫುಲ್ ಆದವರು, ಯಾರು ಈ ದೇಶದ ಆಡಳಿತವನ್ನು ಸಂಪೂರ್ಣವಾಗಿ ನಿಯಂತ್ರಿಸುತ್ತಿರುವವರು, ಅವರಲ್ಲಿ ನಾನು ಐವರು ಅತಿ ಪ್ರಬಲ ವ್ಯಕ್ತಿಗಳ ಬಗ್ಗೆ ಇವತ್ತು ಮಾತನಾಡಬೇಕು ಅಂತ ಅನ್ಸುತ್ತೆ. ಆ ಐವರೇ ಇಡೀ ಈ ದೇಶದ ಭವಿಷ್ಯವನ್ನು ನಿರ್ಧರಿಸ್ತಾರೆ. ವರ್ತಮಾನದಲ್ಲಿ ಏನು ಮಾಡಬೇಕು ಅನ್ನುವ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ದೇಶ ಎತ್ತ ಸಾಗುತ್ತಾ ಇದೆಯೋ ಅದಕ್ಕೆ ಸಂಪೂರ್ಣ ಹೊಣೆಗಾರರು ಈ ಐವರು. ಅದು ಪಾಸಿಟಿವ್ ಇರಲಿ, ನೆಗೆಟಿವ್ ಇರಲಿ, ಏನೇ ಇರಲಿ. ಈ ಐವರಲ್ಲಿ ಒಬ್ಬರ ಹೆಸರು ನಮಗೆಲ್ಲ ಗೊತ್ತು, ಇಬ್ಬರು ಗೊತ್ತು ಅಂದ್ಕೊಳ್ಳಿ. ಉಳಿದ ಅವರು ಏನಿದ್ದಾರೆ ಮೂರು ಜನ ಯಾರವರು? ಎಸ್, ಒಂದು, ನಾನು ಈ ಐವರನ್ನ ಆಯ್ಕೆ ಮಾಡಿದ ಸಂದರ್ಭದಲ್ಲಿ ಇಬ್ಬರು ರಾಜಕಾರಣಿಗಳಿದ್ದಾರೆ ಇದರಲ್ಲಿ, ಮೂವರು ಪವರ್ಫುಲ್ ಬ್ಯೂರೋಕ್ರಾಟ್ಸ್, ಅವರೇನೆ ಎಲ್ಲವನ್ನ ನಿರ್ಧರಿಸುವುದು. ಈ ಐವರಲ್ಲಿ ಮೊದಲನೆಯವರು ಪ್ರಧಾನಿ ನರೇಂದ್ರ ಮೋದಿಯವರು. ಅದೇ ನಾವು ಇವಾಗ ಅನುಮಾನ ಬೇಕಾಗಿಲ್ಲ. ಈ ದೇಶದ ಅತಿ ಬಲಾಢ್ಯ ಪವರ್ಫುಲ್ ಅಂದರೆ ಶಕ್ತಿಯುತ ಯಾರು ಇದ್ದರೆ ಅವರು ನರೇಂದ್ರ ಮೋದಿಯವರು ಮಾತ್ರ. ಅವರೇ ಇಡೀ ದೇಶದ ಜವಾಬ್ದಾರಿಯನ್ನು, ಹೊಣೆಗಾರಿಕೆಯನ್ನು ನಿರ್ವಹಿಸ್ತಾ ಇರುವವರು. ಅದರ ಜೊತೆಗೆ ಇಡೀ ಭಾರತದ ರಾಜಕಾರಣದಲ್ಲಿ ಇಂದಿರಾ ಗಾಂಧಿ ಅವರಿಗೂ ಕೆಲವು ಹಂತದಲ್ಲಿ ಸರಿಸಮಾನವಾಗಿ ಈ ರೀತಿಯ ಪವರನ್ನು ಹೊಂದಿರುವವರು, ಬಲಾಢ್ಯರಾಗಿರುವವರು ನರೇಂದ್ರ ಮೋದಿಯವರು ಮಾತ್ರ. ನರೇಂದ್ರ ಮೋದಿಯವರು ಇಷ್ಟು ಬಲಾಢ್ಯರಾಗಿರುವುದಕ್ಕೆ ಕಾರಣ ಯಾರು? ಅವರ ಸುತ್ತಮುತ್ತ ಇರುವ ಜನಗಳು ಯಾರು? ಅವರಿಗೆ ಸಲಹೆ ಸೂಚನೆಗಳನ್ನು ಕೊಡುವವರು ಯಾರು? ಅವರ ಎಲ್ಲ ಆಡಳಿತ ಪ್ರಕ್ರಿಯೆಗಳಿದೆ ಅದನ್ನು ನಿಯಂತ್ರಿಸುತ್ತಿರುವವರು ಯಾರು? ತುಂಬ ಕುತೂಹಲಕರವಾದ್ದು, ತಾವು ಕೊನೆಯವರೆಗೆ ಇದನ್ನು ನೋಡಲೇಬೇಕು ಅಂತ ಕುತೂಹಲಕರವಾದ ಸಂಚಿಕೆ ಇದು. ನರೇಂದ್ರ ಮೋದಿಯವರ ಸಾಮಾಜಿಕ ಜಾಲತಾಣವನ್ನು, ಟ್ವಿಟರನ್ನು, ಪ್ರತಿಯೊಂದನ್ನು ನಿಯಂತ್ರಿಸುತ್ತಾ ನರೇಂದ್ರ ಮೋದಿಯವರಿಗೆ ಬಾಹ್ಯ ಇಮೇಜ್ ಕೊಡುವ ಒಬ್ಬ ವ್ಯಕ್ತಿ ಇದ್ದಾರೆ.
ಅವರು ಈಗ ಹೊಸದಾಗಿ ಅವತರಿಸಿದವರಲ್ಲ. ಅವರು 2008ರಿಂದ ನರೇಂದ್ರ ಮೋದಿಯವರ ಜೊತೆ ಇದ್ದಾರೆ. ಅವರ ಸಾಮಾಜಿಕ ಜಾಲತಾಣಗಳು, ಟ್ವಿಟರ್ ಹ್ಯಾಂಡ್ಲಿಂಗ್ ಎಲ್ಲದೂ ಅವರು. ಅವರು ಮೋಸ್ಟ್ ಪವರ್ಫುಲ್ ಮ್ಯಾನ್ ಇನ್ನು ಮೋದಿ ಒಂದು ಅವರ ಆಡಳಿತದಲ್ಲಿ ಅಂತ ಹೇಳಲಾಗ್ತಾ ಇದೆ. ಅವರ ಹೆಸರು ಏನು ಅನ್ನುವ ಕುತೂಹಲ ನಿಮಗೆ ಇರಲೇಬೇಕಲ್ವಾ? ಯಾರಪ್ಪ ಇವರು ಅಂತ. ಅವರ ಹೆಸರು ಹಿರೇನ್ ಜೋಶಿ. ಹಿರೇನ್ ಜೋಶಿ ಅವರು ಈ ಪ್ರಧಾನಿ ಕಾರ್ಯಾಲಯದಲ್ಲಿ ಮಾಧ್ಯಮ ಸಲಹೆಗಾರರಾಗಿದ್ದಾರೆ. ಕೇವಲ ಮಾಧ್ಯಮ ಸಲಹೆಗಾರರಾಗಿ ಏನೋ ಸಲಹೆ ಕೊಟ್ಟು ಹೋಗ್ಬಿಡ್ತಾರೆ, ನೋ, not at all. ಅವರು ಸಂಪೂರ್ಣವಾಗಿ ಮಾಧ್ಯಮದ ಮೂಲಕ ಮೋದಿಯವರ ಇಮೇಜ್ ಏನಿದೆಯಲ್ಲ, ಆ ಇಮೇಜಿನ ನಿರ್ವಹಣೆ ಮಾಡ್ತಾರೆ. ಮೋದಿಯವರ ಟ್ವಿಟರ್ ಖಾತೆಯನ್ನು ಅವರನ್ನೇ ಹ್ಯಾಂಡಲ್ ಮಾಡೋದು, ಮೋದಿಯವರ ಫೇಸ್ಬುಕ್ ಖಾತೆಯನ್ನು ಅವರೇ ಹ್ಯಾಂಡಲ್ ಮಾಡೋದು, ಪ್ರತಿ ಒಂದನ್ನು ಕೂಡ ಈ ಹಿರೇನ್ ಜೋಶಿ ಮೇಂಟೈನ್ ಮಾಡ್ತಾರೆ. ಕೆಲವೊಮ್ಮೆ ಅವರು ಹೇಗೆ ಅಂತಂದ್ರೆ ಅದರ ನಂತರ ಹೇಳ್ತಾರೆ. ಹಿರೇನ್ ಜೋಶಿ ಬಗ್ಗೆ ಸ್ವಲ್ಪ ಕುತೂಹಲಕರವಾದ ಅಂಶಗಳಿವೆ, ಅದನ್ನು ಮೊದಲು ನೋಡಬೇಕು ನಾವು. ಅದನ್ನು ನೋಡಿದ ಮೇಲೆ ಅವರು ಹೇಗೆ ನಿಯಂತ್ರಿಸ್ತಾರೆ ಅನ್ನೋದನ್ನು ಹೇಳ್ಬೋದು. ಮೊದಲನೇ ಯಾರು ಹಿರೇನ್ ಜೋಶಿ ಅನ್ನೋದು ಬಹಳ ಒಂದು ಪ್ರಶ್ನೆ. ಇದು $1000 ಕ್ವೆಶನ್ ಅಂತಾರೆ ನೋಡಿ, ಆ ರೀತಿಯ ಪ್ರಶ್ನೆ ಇದು. ಎಲ್ಲರಿಗೂ ಗೊತ್ತು, ಇವರು ಮೋದಿಯವರ ಕಚೇರಿಯಲ್ಲಿ OSD ಆಗಿದ್ದಾರೆ. OSD ಅಂತಂದ್ರೆ ಇಷ್ಟೇನೆ, officer special duty, officer on special duty, OSD ಅಂತಾರೆ. ಅವ್ರು ಮುಖ್ಯಮಂತ್ರಿಗಳ ಕಚೇರಿಯಲ್ಲೂ ಇರ್ತಾರೆ, ಪ್ರಧಾನಿ ಕಚೇರಿಯಲ್ಲೂ ಇರ್ತಾರೆ. ಕನ್ನಡದಲ್ಲಿ ಹೇಳೋದಂದ್ರೆ ವಿಶೇಷ ಕರ್ತವ್ಯಾಧಿಕಾರಿ ಅಂತ ನಮ್ಮಲ್ಲಿ ಕನ್ನಡದಲ್ಲಿ ಹೇಳ್ತೀವಿ ನಾವು, ವಿಶೇಷ ಕರ್ತವ್ಯ ಅಧಿಕಾರಿಯಾಗಿದ್ದಾರೆ ಅಂತ. ಇವರು ಈ ವಿಶೇಷ ಕರ್ತವ್ಯಾಧಿಕಾರಿಯಾಗಿರುವ ಈ ಜೋಶಿ ಸಾಹೇಬರೇನಿದ್ದಾರೆ, ಅವರು ಜಂಟಿ ಕಾರ್ಯದರ್ಶಿಯ ಹುದ್ದೆಯಲ್ಲಿ ಇರುವವರು. ಹುದ್ದೆ ನೋಡಿದ್ರೆ ಏನು ಜಂಟಿ ಕಾರ್ಯದರ್ಶಿ? ನೋ ನೋ, ಅದಕ್ಕೆ ಮೀರಿದ ಶಕ್ತಿ ಇದೆ. ಸಾಧಾರಣವಾಗಿ ನೀವು ದೆಹಲಿಯ ವಲಯಗಳಲ್ಲಿ ಕೇಳಿದರೆ ಇವರನ್ನ ಪ್ರಧಾನಿ ನರೇಂದ್ರ ಮೋದಿಯವರ ಕಣ್ಣು ಮತ್ತು ಕಿವಿ ಅಂತ ಕರೆಯಲಾಗುತ್ತೆ. ಕಣ್ಣು ಅವರೇ, ಕಿವಿನೂ ಅವರೇ, ನೋಡುವವರೇ, ಕೇಳಿಸಿಕೊಳ್ಳುವವರು, ನೋಡಿ ಕೇಳಿಸಿಕೊಳ್ತಾ ಏನು ಹೇಳಬೇಕು ಅಂತ ಹೇಳುವವರು ಅವರೇ. ಅದರಿಂದ ಕಣ್ಣು ಕಿವಿಯ ಜೊತೆಗೆ ದೆಹಲಿ ವಲಯದಲ್ಲ ಹೇಳೋದು ಜೋಶಿಯವರು ಕಣ್ಣು ಕಿವಿ ಮಾತ್ರ, ಕಣ್ಣು ಕಿವಿ ನಾಲಿಗೆ ಕೂಡ ಅವರಂತೆ. ಅಂತಹ ಪವರ್ಫುಲ್ ಮ್ಯಾನ್ ಅವರು. ಅವರು ಪ್ರಧಾನಿ ನರೇಂದ್ರ ಮೋದಿಯವರಿಗೆ ಸಂಪರ್ಕ ಬಂದಿದ್ದಕ್ಕೂ ಒಂದು ಕುತೂಹಲಕರವಾದ ಕಥೆ ಇದೆ. ಸೊ ಇವರು ಏನಾದರೂ ಏನು ಅಂತಂದರೆ, ಫಸ್ಟ್ ಅವರು ಪ್ರಾಥಮಿಕ ಎಜುಕೇಷನ್ ಏನಿದೆ, ಅವರು ರಾಜಸ್ಥಾನದ ಬಿಲ್ವಾರಾದಲ್ಲಿ ಪಡೀತಾರೆ. ಅದಾದಮೇಲೆ ಪುಣೆಗೆ ಹೋಗ್ತಾರೆ. ಪುಣಾದಲ್ಲಿ ಎಲೆಕ್ಟ್ರಾನಿಕ್ ಇಂಜಿನಿಯರಿಂಗ್ ಶಿಕ್ಷಣವನ್ನು ಪಡೀತಾರೆ. ನಂತರ ಗ್ವಾಲಿಯರಿಗೆ ಬರ್ತಾರೆ ಹಿರೇನ್ ಜೋಶಿ. ಅಲ್ಲಿ ಬಂದು IIITM ಅಂತ, ಅಂದರೆ ಇನ್ಫಾರ್ಮೇಷನ್ ಟೆಕ್ನಾಲಜಿ ಇನ್ಸ್ಟಿಟ್ಯೂಟ್ ಏನಿದೆ ಅಲ್ಲಿ PhD ಮಾಡ್ತಾರೆ. ಮಾಡಿದವರು ಅವರು ಈ ಬಿಲ್ವಾಲದಲ್ಲಿ ಒಂದು ಕಾಲೇಜಿನಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಸೇರಿರ್ತಾರೆ ಕೆಲಸ ಮಾಡೋದಕ್ಕೆ. ಅದಾದ ಮೇಲೆ ಅವರು ಅಲ್ಲಿ ವೃತ್ತಿ ಬದುಕನ್ನು ಪ್ರಾರಂಭಿಸಿದವರು ಅಲ್ಲಿಂದ ನೆಕ್ಸ್ಟ್ ಇನ್ನೊಂದು ಕೆಲಸಕ್ಕೆ ಅವರು ಸೇರ್ಕೋತಾರೆ. ಮೋದಿ ಅವರು ಏನು ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದರು, ಆಗ ಈ ಜೋಶಿ ಅವರ ಸಂಪರ್ಕ ನರೇಂದ್ರ ಮೋದಿಯವರಿಗೆ ಆಗುತ್ತೆ. ಅದು ಒಂದು ಬಹಳ ವಿಶಿಷ್ಟವಾದ ಸಂದರ್ಭದಲ್ಲಿ ಯಾವುದೋ ಒಂದು ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಇರುತ್ತೆ ಕಣ್ರಿ ಅವ್ರ ಸಂಸ್ಥೆಯಲ್ಲಿ. ಆ ಕಾರ್ಯಕ್ರಮ ಏನಾಗುತ್ತೆ, ಮಧ್ಯದಲ್ಲಿ ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ಬಿಡುತ್ತೆ. ಮುಖ್ಯಮಂತ್ರಿಗಳು ಭಾಗವಹಿಸಿದ ಕಾರ್ಯಕ್ರಮ ಟೆಕ್ನಿಕಲ್ ಪ್ರಾಬ್ಲಮ್ಮು ಹೇಗೆ ಬಗೆಹರಿಸ್ಬೇಕು ಅಂತ ಗೊತ್ತಾಗಿಲ್ಲ, ಎಲ್ಲರಿಗೂ ತಲೆ ಕೆಟ್ಟು ಕೆರೆ ಹಿಡಿದು ಹೋಯ್ತು ಅಂತಾರಲ್ಲ, ಆ ರೀತಿ ಆಗ್ಬಿಡುತ್ತೆ. ಆವಾಗ ಮುಂದೆ ಬರುವವರು ಈ ಸಹಾಯಕ ಪ್ರಾಧ್ಯಾಪಕರಾಗಿದ್ದಂಥ ಹಿರೇನ್ ಜೋಶಿಯವರು. ಅವರು ಬಂದು ಕೆಲವೇ ಕ್ಷಣದಲ್ಲಿ ನೋಡ್ಬಿಟ್ಟು ಅದನ್ನು ಸರಿಪಡಿಸ್ಬಿಡ್ತಾರೆ. ಆವಾಗ ಮೋದಿಯವರ ಕಣ್ಣು ಅವ್ರ ಮೇಲೆ ಹೋಗುತ್ತೆ, ಯಾರಪ್ಪ ಈ ಹುಡುಗ ಅಂತ ಹೇಳ್ಬಿಟ್ಟು. ಸೊ ಭಾಳ ಇಂಪ್ರೆಸ್ ಆಗ್ಬಿಡ್ತಾರೆ ಮೋದಿ. ಅದಾದ ಮೇಲೆ ಇದು ಮುಗಿದ ಮೇಲೆ ಅವರು ಅವರನ್ನು ಅಲ್ಲಿನ ಮುಖ್ಯಮಂತ್ರಿಗಳ ಕಾರ್ಯಾಲಯಕ್ಕೆ ಕರೆಸ್ಕೋತಾರೆ ಹಿರೇನ್ ಜೋಶಿ ಅವರನ್ನು. ಅಲ್ಲಿ ಕರೆಸಿಕೊಂಡು ಅವರಿಗೆ ಈ ಸಾಮಾಜಿಕ ಜಾಲತಾಣಗಳೇನು 2008ರ ಹೊತ್ತಿಗೆ ಭಾಳ ಪಾಪ್ಯುಲರ್ ಆಗ್ತಾ ಹೋಗುತ್ತೆ, ಅದನ್ನು ಕರೆದುಬಿಟ್ಟು ಅವರಿಗೆ ಆ ಜವಾಬ್ದಾರಿಯನ್ನು ಮೋದಿಯವರು ಕೊಡ್ತಾರೆ. ಆ ಏನಿದೆ ಸಂಪರ್ಕ ಏನಿದೆ ಅದು ಹಾಗೆ ಮುಂದುವರಿತಾ ಹೋಗುತ್ತೆ. 2014ರಲ್ಲಿ ಯಾವಾಗ ಪ್ರಧಾನಿಯಾದರು ಅವರು ಮೋದಿಯವರು, ಆಗ ಹಿರೇನ್ ಜೋಶಿ ಅವರನ್ನು ಕರೆಸ್ಕೋತಾರೆ. ಹೀಗೆ ಸುಮಾರು 2008ರ ಹೊತ್ತಿಗೆ ಅಂತ ನೀವು ಲೆಕ್ಕ ಹಾಕಿದರೆ ಸುಮಾರು 10-15 ವರ್ಷದ ಸಂಪರ್ಕ. ಸಾಧಾರಣವಾಗಿ ಈ ಮೋದಿಯವರ ಸುತ್ತಮುತ್ತ ಇರುವ ಈ ಅಧಿಕಾರಿಗಳ ಕೂಟ ಇದೆಯಲ್ಲ, ಆ ಕೂಟ ಸಂಪೂರ್ಣವಾಗಿ ಗುಜರಾತ್ನಿಂದಲೇ ಬಂದದ್ದು. ಅವ್ರ ಜೊತೆ ಇರುವ ಬಹುತೇಕ ಅಧಿಕಾರಿಗಳು ಯಾರಿದ್ದಾರೆ, ಯಾರು ಮಹತ್ವ ತೀರ್ಮಾನ ತಗೋತಾರೆ, ಅವರೆಲ್ಲ ಗುಜರಾತ್ನವರು. ಸೊ ಇವರು ಕೂಡ ರಾಜಸ್ಥಾನದಿಂದ ಬಂದವರು, ಬಟ್ ಗುಜರಾತ್ನಲ್ಲೇ ಸೇವೆ ಸಲ್ಲಿಸಿದವರು. ಇವರು ಎಷ್ಟು ಪವರ್ಫುಲ್ ಅಂತ ಗೊತ್ತಾಗಿದ್ದು ಹೇಗೆ ಗೊತ್ತಾ? ಎರಡು ಕಾರಣಕ್ಕಾಗಿ. ಒಂದು, ದೆಹಲಿಯ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರು ಒಂದು ಸಾರ್ವಜನಿಕ ಸಭೆಯಲ್ಲಿ, ಅವರದ್ದೇ ಪಕ್ಷದ ಸಭೆಯಲ್ಲಿ ಒಂದು ಮಾತನ್ನು ಹೇಳ್ತಾರೆ. ಅವರು ಈ ಹಿರೇನ್ ಜೋಶಿ ಹೆಸರನ್ನು ಪ್ರಸ್ತಾಪ ಮಾಡ್ತಾರೆ.
ಈ ಹಿರೇನ್ ಜೋಶಿಯವರು ಇಡೀ ಮಾಧ್ಯಮವನ್ನು ತಮ್ಮ ನಿಯಂತ್ರಣದಲ್ಲಿ ಇಟ್ಕೊಂಡಿದ್ದಾರೆ. ಸಂಪಾದಕರು ಮತ್ತು ಮಾಲೀಕರಿಗೆ ಫೋನ್ ಮಾಡ್ತಾರೆ, ಫೋನ್ ಮಾಡಿ ಅವರನ್ನು ಬೆದರಿಸ್ತಾರೆ, ಹೆದರಿಸ್ತಾರೆ. ಸುದ್ದಿಗಳು ಹೀಗೆ ಇರಬೇಕು ಅಂತ ಹೇಳ್ತಾರೆ, ಇಂತಹ ಸುದ್ದಿಗಳನ್ನು ತೆಗೆದುಕೊಳ್ಳಕೂಡದು ಅಂತ ಆದೇಶಿಸ್ತಾರೆ. ಅಷ್ಟೇ ಅಲ್ಲ, ಮಾಧ್ಯಮ ಕಚೇರಿಯಲ್ಲಿ ಇಂಥವ್ರು ಇರಬೇಕು, ಇಂಥವ್ರು ಇರಕೂಡ್ದು ಅನ್ನೋದನ್ನ ಹಿರೇನ್ ಜೋಶಿ ಅವರು ತೀರ್ಮಾನಿಸ್ತಾರೆ. ಸೀರಿಯಸ್ ಎಲಿಗೇಷನ್. ಅವರ ನಿಯಂತ್ರಣದಲ್ಲಿ ಮಾಧ್ಯಮ ಇದ್ದಂತೆ ಬೆದರಿಕೆ ಒಡ್ತಾರೆ ಅಂತ ಹೇಳ್ತಾರೆ. ಅದರ ಜೊತೆಗೆ ಇಷ್ಟೇ ಅಲ್ಲ, ಬಿಜೆಪಿಯ ಸಂಸತ್ ಸದಸ್ಯರು ಡಾಕ್ಟರ್ ಸುಬ್ರಹ್ಮಣ್ಯಂ ಸ್ವಾಮಿಯವರು ಅವರು ತಮ್ಮ ಟ್ವೀಟ್ನಲ್ಲಿ ಸದಾ ಈ ಹಿರೇನ್ ಜೋಶಿ ಅವರ ಹಿಂದೆ ಬಿದ್ದಿದ್ದಾರೆ ಅಂತ. ಸಣ್ಣ ವಾರಕ್ಕೆ ಒಂದಾದರೂ ಹಿರೇನ್ ಜೋಶಿ ಅವರ ವಿರುದ್ಧ ಅವರು ಆರೋಪವನ್ನು, ದಾಳಿಯನ್ನು ಮಾಡ್ತಾ ಇರ್ತಾರೆ. ಅಷ್ಟು ಪವರ್ಫುಲ್. ಯಾರೋ ಸಾಮಾನ್ಯ ಮನುಷ್ಯರು ಪ್ರೈಮ್ ಮಿನಿಸ್ಟರ್ ಆಫೀಸಿಗೆ ಇದ್ದರೆ ಅವ್ರ ಬಗ್ಗೆ ಜನ ಮಾತನಾಡಲ್ಲ. Is such important. ಅಂದರೆ ಮೋದಿಯವರ ಬಾಹ್ಯ ಈ ಇಮೇಜ್ ಇದೆಯಲ್ಲ, ಈ ಇಮೇಜ್ ಸೃಷ್ಟಿಯಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸಿದವರು ಹಿರೇನ್ ಜೋಶಿ. ಎರಡನೇವರು ಇನ್ನೊಬ್ರು ಹಾಗಿದ್ರೆ ಯಾರು ಇನ್ನೊಬ್ಬರು ಪವರ್ಫುಲ್ ಸೆಕೆಂಡ್ ಮ್ಯಾನ್? ಮೊದಲನೇವರು ಹೇಳಿದ most powerful man Modi, second ಇದ್ದ ಹಿರೇನ್ ಜೋಶಿ, ಥರ್ಡ್ ಇನ್ನೊಬ್ಬರು ಇದ್ದಾರೆ PK Mishra ಅಂತ. PK Mishra ಅವರು ಪ್ರಧಾನಿಗಳ ಕಾರ್ಯಾಲಯದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ, principal secretary what you call. ಇವರು 1 2 3 ಒಳ್ಳೆ ಗುಣಗಳ ಬಗ್ಗೆ ಇವ್ರ ಬಗ್ಗೆ ಹೇಳಲಾಗ್ತದೆ. ಒಂದು, ಇವರು ಅಪ್ಪಟ ಪ್ರಾಮಾಣಿಕರು ಅಂತ ಹೇಳಲಾಗ್ತಾರೆ, is the most honest man ಅಂತ. ಎರಡನೇದಾಗಿ ಅವರಿಗೆ ಪ್ರಚಾರದ ಹುಚ್ಚಿಲ್ಲ, ಸದಾ ಪ್ರಚಾರದಿಂದ ದೂರ ಇರ್ತಾರೆ ಅಂತ ಹೇಳಲಾಗ್ತದೆ. ಸೊ ಈ PK Mishra ಸಂಪೂರ್ಣವಾಗಿ ಎಲ್ಲವನ್ನ ನಿಯಂತ್ರಿಸ್ತಾರೆ ಅಂತ. ಇವ್ರ ಬಗ್ಗೆ ಇನ್ನೊಂದು ಹೇಳೋದು ಮಾಡ್ತಾರೆ, ಹಿರೇನ್ ಜೋಶಿ ಅವರು ಈವನ್ ಬೇರೆ ಬೇರೆ ರಾಜ್ಯ ಸರ್ಕಾರ, BJP ಸರ್ಕಾರಗಳ ಮಂತ್ರಿಗಳಿಂದ ಹಿಡಿದು ವರದಿ ತಗೋತಾರಂತೆ, ಮುಖ್ಯಮಂತ್ರಿಗಳಿಂದ ವರದಿ ತಗೋತಾರಂತೆ, ಅವರಿಗೆ ಇನ್ಸ್ಟ್ರಕ್ಟ್ ಮಾಡ್ತಾರಂತೆ. ಸೊ ಇಡೀ BJPಯ ಆಡಳಿತ ಏನಿದೆ ಅದು ಹಿರೇನ್ ಜೋಶಿ ಅವರ ನಿಯಂತ್ರಣದಲ್ಲಿದೆ. ಇನ್ನು ಬ್ಯೂರೋಕ್ರಾಟ್ ನಾನು ಹೇಳ್ತಾ ಇದ್ದೆ PK Mishra ಅವರು ಪ್ರಧಾನಿ ಕಚೇರಿಯ ಮುಖ್ಯ ಕಾರ್ಯದರ್ಶಿಯಾಗಿದ್ದಾರೆ. Is the most powerful man ಆಡಳಿತಕ್ಕೆ ಸಂಬಂಧಪಟ್ಟ ಹಾಗೆ. ಅವರಿಗೆ ಪ್ರಾಮಾಣಿಕರು ಅನ್ನೋದು ಕೂಡ ಹೇಳ್ತಾರೆ. ಬಹಳ ಒಂಥರ silent killer type. Silently he will move, silently he will do everything for ಪ್ರಧಾನಿ ನರೇಂದ್ರ ಮೋದಿ. ಸೊ ಆ ರೀತಿಯ ಬ್ಯೂರೋಕ್ರಾಟ್ ಅವರು. ಆ ಕಾರಣಕ್ಕೆ ಅವ್ರು ಇವ್ರು ರಿಟೈರ್ ಆಗಿ ಯಾವುದೋ ಕಾಲ ಆಗಬೇಕಾಗಿತ್ತು. Mostly it's crossing 74, 75 PK Mishra ಅವರು. ಅವರು ಕೂಡ ಗುಜರಾತ್ನಿಂದ ಮೋದಿಯವರ ಜೊತೆಗೆ ಬ್ಯಾಗ್ ಕಟ್ಕೊಂಡು ಡೆಲ್ಲಿಗೆ ಬಂದಂಥ ಮನುಷ್ಯ. Is the most powerful man.
ಮೂರನೇವ್ರ ಬಗ್ಗೆ ನಾನೇನು ಜಾಸ್ತಿ ಹೇಳಬೇಕಾಗಿಲ್ಲ, ಅವರು ಅಜಿತ್ ದೋವಲ್ ಅವರು. ಅಜಿತ್ ದೋವಲ್ ಅವರು ಅವರಿಗೆ ಇಂಡಿಯಾದ ಆ ಸ್ಪೈ ಈ ಸ್ಪೈ ಅಂತೆಲ್ಲ ಕರೀತಾರೆ. ಮೋಸ್ಟ್ಲಿ ನಮ್ಮ ವಿದೇಶಾಂಗ ನೀತಿ ಏನಿದೆ, ಆ ನೀತಿ ನಿರ್ವಹಣೆಯಲ್ಲಿ ಅಜಿತ್ ದೋವಲ್ ಅವರ ಪಾತ್ರ ಬಹಳ ಮುಖ್ಯವಾದ್ದು. ಎಸ್ಪೆಷಲಿ ಅವರು ಪಾಕಿಸ್ತಾನದ ಜೊತೆಗಿನ ರಿಲೇಷನ್ ಮತ್ತು ಚೀನಾ ಜೊತೆಗಿನ ರಿಲೇಷನ್ನನ್ನು ಅವರು ಹ್ಯಾಂಡಲ್ ಮಾಡ್ತಾರೆ. ಸೊ ಜೈಶಂಕರ್ ಅದು ಸೊಫಿಸ್ಟಿಕೇಶನ್ ಇದೆ, ಅವರು ವಿದೇಶಾಂಗ ಸಚಿವರು, he will handle differently. So Jaishankar ಬಗ್ಗೆ ವಿದೇಶಗಳಲ್ಲೂ ಕೂಡ ಬಹಳ ಗೌರವ ಇದೆ, because how is aggressive, how aggressive he is. ಅವರ ಅಗ್ರೆಸಿವ್ನೆಸ್ಸು, ಉತ್ತರ ಕೊಡೋದು. JNUದಲ್ಲಿ ಬಂದವರು, ಜವಾಹರ್ಲಾಲ್ ನೆಹರು ಯೂನಿವರ್ಸಿಟಿ JNU ಇದೆಯಲ್ಲ, ಅದು ಇದೆ ಹಾಗೆ, ಅದನ್ನ ಈಗ ನಾಶ ಮಾಡ್ಸಕೊಂಡಿದ್ದಾರೆ ಅಂತ ಬೇರೆ, is a product of JNU. So Jaishankar is a different person, but politically Ajit ದೋವಲ್ಗಿರುವ Shakti Jaishankar ಕೂಡ ಇಲ್ಲ. ಅಜಿತ್ ದೋವಲ್ ಕೂಡ ವಿದೇಶಾಂಗ ನೀತಿಯಲ್ಲಿ, ಭದ್ರತಾ ವಿಚಾರದಲ್ಲಿ ಮೋದಿಯವರಿಗೆ ಪರಮಾಪ್ತರಾದವರು ಅನ್ನೋದ್ರಲ್ಲಿ ನಮಗೆ ಯಾವುದೇ ಅನುಮಾನ ಬೇಕಾಗಿಲ್ಲ. ಸೊ ಮೋದಿಯವ್ರ ಬಗ್ಗೆ ಹೇಳಿದೆ, ಹಿರೇನ್ ಜೋಶಿ ಬಗ್ಗೆ ಹೇಳಿದೆ, PK Mishra ಬಗ್ಗೆ ಹೇಳಿದೆ, ಅದರ ನಂತರ ಮತ್ತೊಬ್ಬರು ಅಜಿತ್ ದೋವಲ್ ಬಗ್ಗೆ ಹೇಳಿದೆ. ನಾಲ್ಕು. ಐದನೇವರು ಯಾರಾಗಿದ್ದಾರೆ? Who is the fifth man? So ಇಡೀ ರಾಜಕಾರಣದಲ್ಲಿ ನಾವು ಇದ್ದ ನಂಬರ್ 2 ಅಂತ ಹೇಳ್ತೀವಿ, ಆದರೆ ಇಡೀ ನಿರ್ವಹಣೆಯಲ್ಲಿ is number 5. ಅವ್ರು ಯಾರು? ಅಮಿತ್ ಶಾ, ಗೃಹ ಸಚಿವರು. ರಾಜಕಾರಣದಲ್ಲಿ ನಂಬರ್ 2 ಫೈಟ್ ನಡೀತಾ ಇದೆ, ಅಮಿತ್ ಶಾ ವರ್ಸಸ್ ಯೋಗಿ ಆದಿತ್ಯನಾಥ್. ಅದು ಡಿಫ್ರೆಂಟ್ ಇಶ್ಯೂ, ನಾನು ಇನ್ನೊಮ್ಮೆ ಹೇಳ್ತೀನಿ. ಇನ್ನೊಂದರಲ್ಲಿ ಈ ಐದನೇ ವ್ಯಕ್ತಿ ಅಮಿತ್ ಶಾ. ಸೊ ಇವರಿಬ್ಬರು ಕೂಡ ಜೊತೆಯಾಗಿ ಗುಜರಾತ್ನಿಂದ ಬಂದವರು. ಸೊ ಇಡೀ ಗುಜರಾತ್ ಇವತ್ತಿನ ಈ ದೇಶದ ರಾಜಕಾರಣವನ್ನು ನಿಯಂತ್ರಿಸ್ತಿದೆ, ಬ್ಯೂರೋಕ್ರಸಿ ನಿಯಂತ್ರಿಸ್ತಾ ಇದೆ. ಮೋದಿಯವರು ರಾಜಕಾರಣಿಗಳನ್ನು ನಂಬಲ್ಲ, ಬ್ಯೂರೋಕ್ರಾಟ್ಸನ್ನು ನಂಬ್ತಾರೆ. ಆದ್ದರಿಂದ ಬ್ಯೂರೋಕ್ರಾಟ್ಸ್ ಮೂಲಕ ನಡೀತಾ ಇರುವ ಸರ್ಕಾರವೇ ಹೊರತು ಇದು ಜನಪ್ರತಿನಿಧಿಗಳ ಮೂಲಕ ನಡೀತಾ ಇರೋದಲ್ಲ. ಸೊ ಮೋದಿ ಮೇಲೆ ನಿಂತಿದ್ದಾರೆ, the most powerful man. ಅವರ ಟೀಮ್ ಏನಿದೆ, ಈ ಟೀಮ್ ಇದೆ. ಸೊ ಅದ್ರ ಜೊತೆಗೆ ಆರನೇವರಾಗಿ ಗೌತಮ್ ಅದಾನಿ ಇದ್ದಾರೆ. 10 ಹೇಳಿದ್ರೆ ಇನ್ನೂ ಕೆಲವು ಹೆಸರುಗಳನ್ನ ಹೇಳ್ಬೋದು. ನನಗೆ ಇವತ್ತು ಅನಿಸ್ತು ಇದೇ ಸಾಕು, 10 ಬೇಡ ಅಂತ. ಸೊ ಈ ಐವರು ಈ ದೇಶದ ಆಡಳಿತವನ್ನು ನಡೆಸ್ತಾರೆ, ನೀತಿ ರೂಪಿಸ್ತಾರೆ, ಮೋದಿಯವರ ಜೊತೆ ಡಿಸ್ಕಸ್ ಮಾಡ್ತಾರೆ. ಈ 4 ಜನರ ಒಂದು ತಂಡವನ್ನು ಪ್ರಧಾನಿ ನರೇಂದ್ರ ಮೋದಿ ತಮ್ಮ ಬಳಿ ಇಟ್ಕೊಂಡಿದ್ದಾರೆ. ಅದರಲ್ಲಿ ಮೂವರು ಪವರ್ಫುಲ್ ಬ್ಯೂರೋಕ್ರಾಟ್ಸ್. ಆದ್ದರಿಂದ ಇದು ಬ್ಯೂರೋಕ್ರಾಟ್ಸ್ ಸರ್ಕಾರ ಅಂತ ನನಗೆ ಸ್ಪಷ್ಟವಾಗಿ ಅನಿಸುತ್ತೆ. ಆದ್ದರಿಂದ ಒಂದು ಸರ್ಕಾರಿ ಇದು ಹೇಗೆ ನಡೆಯುತ್ತೋ ಹಾಗೆ ನಡೆಯುತ್ತೆ. ಆದರೆ ಅದಕ್ಕಿಂತ ಬಹಳ ಮುಖ್ಯವಾದ್ದು ಏನು ಅಂದರೆ, ಮೋದಿಯವರ ಇಮೇಜ್ ಬಿಲ್ಡಿಂಗ್ ಎಲ್ಲ ನಡುವೆ ನಂಬರ್ 2 ಇದ್ದಂಥ ಈ ಒಂದು Hiren Joshi is the most powerful man in Delhi, in BJP, in Prime Minister office.
ಇದಾಯ್ತು ಇವತ್ತಿನ ಸುದ್ದಿ ವಿಶೇಷ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ತಮ್ಮ ಬಳಿ ಬರ್ತೀನಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.